ಹಾಯ್ ಹಲೋ ನಮಸ್ಕಾರ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ನಿಮ್ಮ ಪ್ರೀತಿಯ ತೇಜಸ್ ಮಾತಾಡ್ತಿರೋದು. ಇವತ್ತಿನ ವಿಡಿಯೋದಲ್ಲಿ ಪಟ ಗಾಳಿಪಟ ಮಾಡೋದು ಯಾವ ರೀತಿ ಅಂತ ಮಾ- ನೋಡೋಣ. ನಾನಿವತ್ತು ಪಟ ಮಾಡ್ತಿದ್ದೀನಿ, ನಿಮ್ ಜೊತೆ ಬನ್ನಿ ಮಾಡೋಣ. ಒಂದು ಬ್ಲ್ಯಾಕ್ ಕವರ್ ತಗೊಂಡಿದ್ದೀನಿ, ಚಿಕ್ಕದಾಗಿ ಪಟ ಮಾಡ್ತಿದ್ದೀನಿ, ದೊಡ್ಡದಾಗೇನ್ ಪಟ ಮಾಡ್ತಿಲ್ಲ. ನನ್ ವಾರ ತಿಂಗಳಲ್ಲಿ ದೊಡ್ಡ ಪಟ ಮಾಡ್ತೀನಿ, ಹತ್ತತ್ರ ಹತ್ತಡಿ ಇರ್ಬೇಕು ಪಟ, ಆ ತರ ಮಾಡಿ ವಿಡಿಯೋ ಮಾಡಾಕ್ತೀನಿ. ಜಸ್ಟ್ ಒಂದು ಸಿಂಪಲ್ ನಾರ್ಮಲ್ ಕವರ್ ಅಲ್ಲಿ ಪಟ ಮಾಡ್ತಾ ಇದೀನಿ, ಓಕೆನಾ? ಓಕೆನಾ? ಎರಡು ಕಡೆ ಸೈಡ್ ಈ ತರ ಕಟ್ಕೊಂಡಿದ್ದೀನಿ. Then ಇವಾಗ ಏನ್ ಮಾಡ್ತೀನಿ ಅಂತಂದ್ರೆ, ಒಂದು ಕಡ್ಡಿನ ಈ ತರ ಬಾಗಿಸ್ಕೋತೀನಿ. ಕಡ್ಡಿಗಳೇ ಕಳೆದೋಗ್ಬಿಟ್ಟಿದೆ. ಒಂದ್ ನಿಮಿಷ ಒಂದ್ ನಿಮಿಷ ನೋಡಿ, ದೊಡ್ಡ ಕಡ್ಡಿ ತಗೊಂಡು ಈ ಭಾಗ ಇದೆಯಲ್ಲ, ಈ ಭಾಗಕ್ಕೆ ಹಿಂಗ್ ಕಟ್ಕೋತೀನಿ.
ಸ್ಟಾರ್ಟ್ ಆಗಿದೆ.
ಗಾಳಿ ಬೀಸ್ತೈತೆ. ಈ ಕಡ್ಡಿ ತಗೊಂಡು ಎರಡು ಕಡೆನೂ ಸೇರಿಸಿ ಈ ರೀತಿ ಕಟ್ಟೋಣ, ಓಕೆನಾ? ಮೊದಲನೇಗೆ ಕಟ್ತಿದೀನಿ. ನಮ್ ತಮ್ಮ ವಿಡಿಯೋ ಮಾಡ್ತಾನೆ, ಬಾಯಿ ಬಂದಾಗ ಬೈತಾನೆ ಕಣ್ರಿ ನಮ್ಗೆ. ಅವನು ಬಂದ್ಬಿಡದ ಕಣೋ.
ಸೊ ಫೈನಲಿ ಪಟ ಫೈನಲಿ ಪಟ ರೆಡಿ ಆಗಿದೆ. ಇವಾಗ ಸೂತ್ರ ಹಾಕ್ತಾಯಿದ್ದೀನಿ. ಕಂಪ್ಲೀಟ್ ರೆಡಿ ಆಗಿದೆ ಪಟ. ಇದಕ್ಕೆ ಕನಕಪಟ ಅಂತ ಹೇಳ್ತೀವಿ ನಮ್ಮ ಕಡೆಗೆ. ಸೂತ್ರನೂ ಹಾಕ್ತಾಯಿದ್ದೀನಿ. ಈ ಥರ ಸೂತ್ರ ಹಾಕ್ಬಿಟ್ಟು ಅಳತೆ ನೋಡಿಬಿಟ್ರೆ ಇನ್ನು ದಾರ ಕಟ್ಟಿ ಬಾಲಗೊಂಚಿ ಕಟ್ಟಿ ಆರಿಸ್ತಾ ಇರೋದೆ. ಗಾಳಿ ಸ್ವಲ್ಪ ಸಿಗ್ತೈತೆ ಸ್ಟಾರ್ಟಿಂಗು, ಆಮೇಲೆ ತುಂಬ ಚೆನ್ನಾಗಿ ಆಡ್ತು. ವಿಡಿಯೋ ನೋಡಿ ಇವಾಗ ಸಖತ್ತಾಗಿ ಆಡ್ತೈತೆ ನೋಡಿ, ಹೆಂಗೆ ಆಟ ಆಡ್ಕೊಂಡು ನಡೀತೈತೆ ಪಟ.
ಇಲ್ಲ ದಾರ್ಕೋಳಿ ಕಂಬಿ ಕಟ್ಬೇಡ, ಇದು ಇದು ಕಂಬಿ ಕಟ್ಬೇಡ, ಕಿರೈತೆ ದಾರ ಕಟ್ಟಬೇಕಾರೆ.
ತುಂಬ ಹೈಟಿಗೆ ಹೋಗಿದೆ.
ಅಲ್ಲ, ಆ ವಾದವರ.